ಪದೇ ಪದೇ ಕೈ ಕೊಡುತ್ತಿರುವ ವಿದ್ಯುತ್ ಸಮಸ್ಯೆಯಿಂದಾಗಿ ರೊಚ್ಚಿಗೆದ್ದ ರೈತರು ಜೆಸ್ಕಾಂ ಕಚೇರಿಗೆ ಆಗಮಿಸಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಪಟ್ಟಣದಲ್ಲಿ ಜರುಗಿದೆ. ವಿದ್ಯುತ್ ಸಮಸ್ಯೆ ಬೇಸತ್ತ ಭಾಲ್ಕಿ ತಾಲೂಕಿನ ಡೋಣಗಾಪುರ ಗ್ರಾಮದ ರೈತರು ಜೆಸ್ಕಾಂ ಕಚೇರಿಗೆ ಆಗಮಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಡೋಣಗಾಪುರ ಗ್ರಾಮದಲ್ಲಿ ಸಮಯಕ್ಕೆ ಸರಿಯಾಗಿ ವಿದ್ಯುತ್ ಸರಬರಾಜು ಮಾಡುತ್ತಿಲ್ಲ. ಇದರಿಂದ ರೈತರಿಗೆ ತೀವ್ರ ಸಮಸ್ಯೆಯಾಗುತ್ತಿದೆ. ಟ್ರಾನ್ಸ್ಫಾರ್ಮರ್ ಬದಲಿಸಲು ಜೆಇ ರೈತರಿಂದ ಹಣ ಪಡೆಯುತ್ತಿದ್ದಾರೆ. ಈ ಬಗ್ಗೆ ಮೇಲಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಬಗ್ಗೆ ಜೆಸ್ಕಾಂ ಎಇಇ ಶಿವರಾಜ್ ಹಬರ್ಗೆ ಅವರು ಪ್ರತಿಕ್ರಿಯಿಸಿ, ರೈತರ ಸಮಸ್ಯೆ ಪರಿಹಾರಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತಿದೆ. ಆದರೆ ರೈತರು ಏಕಾಏಕಿಯಾಗಿ ಕಚೇರಿಗೆ ಆಗಮಿಸಿ ಜೆಇ ನಾಗೇಶ್ ಅವರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರಿಗೆ ದೂರು ಸಲ್ಲಿಸಲಾಗುವುದೆಂದು ತಿಳಿಸಿದ್ದಾರೆ. ಸುಪ್ರಭಾತ ನ್ಯೂಸ್, ಡೋಣಗಾಪುರ.
ನಾವು ಹಲವಾರು ಸಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಜೆಇ ಅವರು ಯಾರು ರೈತರು ಫೋನ್ ಎತ್ತುತ್ತಾ ಇಲ್ಲ, ಕೆಲಸ ಸ್ಪಂದನೆ ಕೊಡ್ತಾ ಇಲ್ಲ. ರೈತರಂತೂ ಸಮಸ್ಯೆ ಇದೆ ಇದೆ, ಮ್ಯಾಲಿನ ಬಿಸಿಲಿದೆ, ಮಳೆ ಇಲ್ಲ, ಬೆಳೆ ಇಲ್ಲ. ನಾವು ಕಂಗಾಲಾಗಿ ಎಲ್ಲ ನೂರಾರು ರೈತರು ಬಂದಿದ್ದೇವೆ. AW ಅವ್ರಿಗೆ ಹೇಳಿದ, ಇವಾಗ JE junior engineer ಕೆಲಸ ಮಾಡ್ತಾ ಇಲ್ಲ, ಯಾರ್ದು ಫೋನ್ ಎತ್ತಾ ಇಲ್ಲ. ವರ್ಷಗಟ್ಟಲೆ ನಮಗೆ ಸತಾಯಿಸ್ತಾ ಇದ್ದಾರೆ. ಪದೇ ಪದೇ ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಂಡು ಅಲ್ಲಿಗೆ ಹೊಲಕ್ಕೆ ಕರೆಸಿದೆವು. ಅಲ್ಲೇ ಸಾಂತ್ವನ ಮಾಡಿ ಅದು ಎಲ್ಲ ಬಗೆಹರಿದೆವು. ಅದಾದ ನಂತರ ಅದೇ ಚಾಳಿ ಮುಂದುವರಿಸ್ಯಾರ. ನಾವು ಆಕ್ರೋಶಗೊಂಡು ಎಲ್ಲ ರೈತರು ಬಂದು AW ಅವರಿಗೆ, JE ಅವರಿಗೆ, ಲೈನ್ ಮ್ಯಾನ್ ಕೆಲಸ ಮಾಡತ್ತಾನ, AW ಮಾಡತ್ತಾನ, ಇವಾಗ JE ಮತ್ತಾರ ಏನೂ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಬಗೆಹರಿಸಿದ ಕೆಲಸ ಅಂತಂದು ಬಂದು ಮನವಿ ಮಾಡ್ಕೊಂಡಿದ್ದೆವು AW Shivarajappa ಅವ್ರಿಗೆ. ಇಷ್ಟೇ ನನ್ನ ವಿನಂತಿ. ಸರ್ಕಾರಕ್ಕೂ ವಿನಂತಿ ಮಾಡ್ತೇವೆ, ನಮ್ಮ ರೈತರಿಗೆ ತೊಂದರೆ ಕೊಡ್ಬೇಡ್ರಿ ಅಂತ. ಸರ್ಕಾರ ಹೆಸರು ಮೇಲೆ ಪ್ರಮಾಣ ವಚನ ತೊಗೊಂಡು ಅಧಿಕಾರ ಗಿಟ್ಟಿಸಿರಿ, ರೈತರಿಗೆ ಪದೇ ಪದೇ ಕೊಡ್ತಾ ಹೋಗ್ಬೇಡ್ರಿ ಅಂತ ನಾನು CM ಸಿದ್ದರಾಮಯ್ಯವ್ರಿಗೆ ನನ್ನ ಡೋಣಗಾಪುರ ಕಡೆಯಿಂದ ಮನವಿ ಮಾಡ್ಕೋತೀವಿ. ಮತ್ತು ನಮ್ಮದು ಶಾಸಕರು, ಮಂತ್ರಿ ಈಶ್ವರ್ ಖಂಡ್ರೆ ಅವರು, ಅವ್ರಿಗೂ ಮನವಿ ಮಾಡ್ಕೋತೀವಿ. ಏನದ ನಮ್ದು ಬಗೆಹರಿಸಿರಿ ರೈತರು ಅಂತ ಡೋಣಗಾಪುರ ಗ್ರಾಮಸ್ಥರ ಕಡೆಯಿಂದ ನಾನು ಮನವಿ ಮಾಡ್ಕೋತೀನಿ.
ಲಂಚ ತಗೊಳತಾನ. DC ಬುಸ್ ಹೋಯ್ತು ಏನ್ರಿ? ಏನ್ ಬಿ ಆಗಿ ಹಂಗಾಗಿ ಹಿಂಗೈತೆ, ರೊಕ್ಕ ತಗೊಂಡ್ ಹೋಗಿ ಬರೋ ಬಾರ ರೂಪಾಯಿ ತಗೊಂಡ್ ನಮ್ಮ ಕಾಕಂಬಲ್ಲಿ ನಾವು ಬೀಜ ಮಾರಾಕ ಕೊಟ್ಟಾನ್ರಿ ಅವ. ಇಂಥ ಇವ ಯಾವ ಜೈನ ಎಫ್ ಡಿ ಏನಂತೀರಿ ಇವನಿಗೆ? ಹಿಂಗೆ ಮಾಡೋದ್ ತರೀಕಾದೇನ ಒಂದು ಹೇಳ್ರಿ. ಮತ್ತೆ ನಮ್ಗೆ ಬರ ಪೆಟ್ಟಿಗೆ ಅಂತ ಇವತ್ತು ಬಂದು ಹೋಗುವಂತಾನ. ಹೇಳಿ ಅವ ಏನಂದ್ರು ಮತ್ತೆ ನಾವು ಕೀಲಿ ಹಾಕ್ತಾ ಬರ್ರಿ ನೋಡ ದಮ್ಮಿದ್ರೆ ನಾವು ಹಿಂಗೆ ಮಕ್ಕಳಿಗೆ ಈ ನಮ್ಮನ್ನ ದನಕ್ಕೆ ನೀರು ಕುಡಿದ್ರೆ ಬಿಡ್ರಿ ಅಂತ ಹೇಳಿದ್ರೆ ನಮ್ಮನ್ನ ಇವ ಹೆಂಗ್ ಮಾಡ್ತಾನ? ಅಂತ ಇವ್ರು ನೋಡಿ, ಇವ್ರ ಹಾಲತ್ ನೋಡಿ, ಇವ್ರು ಮಾಡಾಕ ತಗೋತ್ರಿ. ಇವ್ರು ನೋಡಿ, ಇವ್ರ ಹಾಲತ್ ಇಂಥ ಮಾಡಾಕ ತಗೋ. ನೀವು ಡ್ಯೂಟಿ ಲಾಕ್ ಪಗಾರ ಹಂಡ್ರೆ ಮಕ್ಕಳು ಸಣ್ಣ ಮಂದಿ ಬೀಜ ಮಾರಾಕ ಕೊಟ್ಟ ನಾವು ಅರ್ಥ ಮಾಡ್ಕೊಡ್ತಾರ. ಒಳ ಒಂದು ಒಬ್ಬ ಆಫೀಸರ್ ಇದ್ದಾನೆ, ನಮ್ಮನ್ನ ಮಾಡ್ತೀವಿ. ನಮ್ದೇನಿಲ್ಲ, ನಾವು ಒಕ್ಕಲಿಗೆ ಏನ್ ಬಿ ರೇಟ್ ಏನ್ ಬಿ ಇಲ್ಲ.